ಯಾಕಂದ್ರೆ ಈ ಜಗತ್ತಿಗೆ ಒಬ್ಬ ರೈತ, ಒಬ್ಬ ಸೈನಿಕ ಎಷ್ಟು ಅವಶ್ಯಕ ನಾವು ಹೇಳ್ತೀವಿ. ಒಬ್ಬ ಬೋವಿ ಸಮಾಜ ಮತ್ತು ವಿಶ್ವಕರ್ಮ ಸಮಾಜ ಇವು ನಾವು ಏನು ಮಾಡಕ್ ಹಾಕಿದ್ದೇ ಇಲ್ಲ. ಮನೆ ನಾವು ಕಟ್ಕೊಂತೀವ, ಗುಡಿ ನಾವು ಕಟ್ತೀವ? ಗುಡಿ ಕಟ್ಟಕ್ ಮನೆ ಕಟ್ಟಕ್ ನಮ್ಮ ಬೋವಿ ಸಮಾಜ ಬೇಕಾ ಬೇಕು. ಇಲ್ಲ ನಾವು ಕಟ್ಕೊಂತೀವಿ ನಮ್ಮದು. ಈ ಸಮಾಜ ಬಹಳ ಅತ್ಯವಶ್ಯ. ಜಗತ್ತಿನ ಸೃಷ್ಟಿ ಬ್ರಹ್ಮ ಸೃಷ್ಟಿ ಮಾಡಿದ್ರೆ ಈ ಲೋಕಕ್ಕೆ ಬೋವಿ ಸಮಾಜ, ವಿಶ್ವಕರ್ಮ ಸಮಾಜ ಬೇಕೇ ಬೇಕು. ಈ ಕಿಟಕಿ ಬಾಗಿಲು ನೀವು ಮಾಡ್ಕೊಳಕ್ಕಾಗತ್ತಾ? ಕಲ್ಲು ಪಲ್ಲು ಒಡೆದು ನೀವು ಮನೆ ಕಟ್ಟಕ್ಕಾಗತ್ತಾ? ಬೋವಿ ಸಮಾಜ ಇಲ್ಲ ನಾವು ಇರಕ್ಕೆ ಆಗೋದೇ ಇಲ್ಲ. ಅಂತ ಶ್ರೇಷ್ಠ ಸಮಾಜ ಇವ್ರು ಎಂದೂ ತಿರಸ್ಕಾರ ಮಾಡಬಾರ್ದು. ಶ್ರೇಷ್ಠ ಸಮಾಜ ಬೋವಿ ಸಮಾಜ. ಅಂಥವ್ರು ಇವತ್ತು ಮುಧೋಳ ಗ್ರಾಮದಲ್ಲಿ ಮಹಾಸಿದ್ಧ ಶಿವಯೋಗಿ ಸಿದ್ದರಾಮೇಶ್ವರನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಅದಕ್ಕಂಥ ದೃಷ್ಟಿಯಿಂದ ಆ ಸುಗ್ಗವಿ ಮುದ್ದಣ್ಣನ ಮುದ್ದು ಮಗನಾಗಿ ಜನಿಸಿದ ಸಿದ್ದರಾಮೇಶ್ವರ ಚಿಕ್ಕ ವಯಸ್ಸು ಮುಗ್ಧನಾಗಿದ್ದ, ಶ್ರೇಷ್ಠನಾಗಿದ್ದ, ಕಟ್ಟ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತನಾಗಿ ಎಲ್ಲ ಮಾಡಿಕೊಂಡು ಯೋಗ ಶಕ್ತಿಯನ್ನು ಸಾಧನೆ ಮಾಡಿ ಮಾಡಿ ಮಹಾಶಿವಯೋಗಿ ಆದಂತ ಮಹಾಶಿವಯೋಗಿ. ಯಾಕಂದ್ರೆ ಈಗ ಜನಗಳಿಗೆ ಜಾತಿ ಹೆಚ್ಚಾಗ್ತದೆ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜಲು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕಂತ ದೃಷ್ಟಿಯಿಂದ 12ನೇ ಶತಮಾನದೊಳಗೆ ಈ ಜಾತಿಯನ್ನು ಬಿಟ್ಟು ನಿಲ್ಬೇಕಂತ ಬಸವಣ್ಣ ಮಹಾಕ್ರಾಂತಿಯನ್ನು ಮಾಡಿದ ಬಸವಣ್ಣ. ಬಸವಣ್ಣ ಮಹಾಮನಿಯೊಳಗ ಜಗತ್ತಿಗೆ ಎಷ್ಟು ಜಾತಿ, ಎಲ್ಲಾ ಜಾತಿ ಬಂದ ಅಲ್ಲಿತ್ತು ಬಸವಣ್ಣ ಮಹಾನಿ ಮನೆಯೊಳಗ ಇತ್ತಿದ್ರೆ ಬಸವಣ್ಣ ಮಾಡಿದ ಕೆಲಸಕ್ಕೆ ಲಕ್ಷ ಹಾಕಿದ ಎಲ್ಲ ಮಾಡಿದಂತ ಆ ಜಾತಿ ಈ ಜಾತಿ 28 ಜಾತಿ ಮಾಡ್ತೀವಿ. ಬಸವಣ್ಣ ಈ ಜಾತಿ ನಿರ್ಮೂಲನೆ ಮಾಡ್ಲಿಕ್ಕೆ 12 ಮಹಾಕ್ರಾಂತಿಯನ್ನು ಮಾಡಿದ ಬಸವಣ್ಣ. ಅದರಲ್ಲಿ ಬಸವಣ್ಣ ಮಾಡಿದ ಕ್ರಾಂತಿ ಹೋಗಿ ಸಿದ್ದರಾಮೇಶ್ವರ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಿ ಒಬ್ಬರ ಇಬ್ಬರ ಬಹಳ ಬಂದು ಜನರಿದ್ರು. ಅದು ಅಂಥದ್ರಲ್ಲಿ ಸಿದ್ದರಾಮೇಶ್ವರ ನಮಗೆ ದೊಡ್ಡ ಕೆಲಸ ಮಾಡಿದ್ರು. ಸಿದ್ದರಾಮೇಶ್ವರ ಎಂದು ಮರಿಬಾರ್ದು. ಸಿದ್ದರಾಮೇಶ್ವರನ 12ನೇ ಶತಮಾನದಲ್ಲಿ ಬಸವಣ್ಣನ ಬಲಗೈ ಭಟ್ನಾಗಿದ್ದಂಥ ಮಹಾಶಿವಯೋಗಿ ಸಿದ್ದರಾಮ ಮಹಾಶಿವಯೋಗಿ. ಅದಕ್ಕೆ ನಾವೆಂದು ಮರಿಲೇಬಾರ್ದು ಅವರು ಸಿದ್ದರಾಮ ಶಿವಯೋಗಿಗಳನ್ನ. ಯಾಕಂದ್ರೆ ಪ್ರಭುದೇವರು ಹೊಂಟಿದ್ರು ಕಲ್ಯಾಣಕ್ಕೆ. ಹೊಂಟ ಕಾಲದಾಗ ಮತ್ತೆ ಅದು ಎಂಥ ಶಕ್ತಿ ಸಿದ್ದರಾಮಯ್ಯ ಶಕ್ತಿ. ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಮಾಡ್ಕೊಂಡು ಸಾಕ್ಷಾತ್ಕಾರ ಮಾಡ್ಕೊಂಡು ಶ್ರೀಶೈಲಕ್ಕಿಂತ ಸೊಲ್ಲಾಪುರ ಕರ್ಕೊಂಬಂದ. ಈ ಕೆಲಸ ಯಾರು ಮಾಡ್ಯಾರ? ಯಾರು? ಶ್ರೀಶೈಲದಿಂದ ಸೊಲ್ಲಾಪುರ ಕರ್ಕೊಂಬಂದ ಯಾರ? ಶ್ರೀಶೈಲ ಮಲ್ಲಿಕಾರ್ಜುನ ಕರ್ಕೊಂಬಂದು ಮೂರ್ತಿ ಪ್ರತಿಷ್ಠೆ ಇವಾಗ ಹ್ಯಾಂಗ ನೀವು ಮಾಡಿದ್ರು ಹಂಗೆ ಮಾಡೋ ಕಾಲಕ್ಕೆ ಎಲ್ಲಾರ್ಗಿ ನೆಲ್ ಕೊಟ್ಟ, ಭತ್ತ ಕೊಟ್ಟ, ಅಕ್ಕಿ ಮಾಡಿ ಕೊಟ್ರಿ ಅಂತೇಳಿ ಅಲ್ಲಿ ಕೊಟ್ಟ, ಎಲ್ಲ ಕೊಟ್ಟ. ಅಲ್ಲಿ ಇನ್ನೊಬ್ಬ ಗುಪ್ತ ಶರಣಿದ್ದ, ಅಮೋಘನಾಥ ಎಂತಿದ್ದ ಒಬ್ಬ ಶರಣ. ಆತಕ್ಕೆ ಮತ್ತೆ ಕಳಿಸಿದ್ರು. ಅವತ್ತು ತೋಳೆ ಅಮೋಘ ಏ ನಡಿ, ಆ ಸಿದ್ದರಾಮೇಶ್ವರ ಲಿಂಗನಿಲ್ಲ ಬೈವೇದ ತೊಗೊಂಡು ಹೋಗೋದು ಕಳಿಸಿಬಿಟ್ರು. ಸೊ ಹುಂಬಿದ್ದ ಸಿದ್ದರಾಮೇಶ್ವರ ಮತ್ತೆ ಪ್ರಾರಂಭಕ್ಕೆ ಭಾಳ ಹುಂಬಿದ್ದಾತ. ಅದಕ್ಕೆ ಮುಂದೆ ಏನಾಯ್ತು ಪ್ರಸಂಗ? ಸುದ್ದಿ ಹೋದ್ ಸಿದ್ದರಾಮಯ್ಯ ಅವ ಹೀಗನ್ನ ರಾತ್ರಿ 12 ಗಂಟೆ ಆಗಿತ್ತು. ಈ ಸತಿ ಊರು ಬಿಡಿಸ್ಬಿಟ್ಟು ಅಂತ ಹೇಳಿದೆ ಸಿದ್ದರಾಮೇಶ್ವರವನ್ನ. ಅಮೋಘನಾಥ ರಾತ್ರಿ 12 ಗಂಟೆ ಊರು ಬಿಡೋಕೆ ಹೇಳ್ಬಿಟ್ಟ. ಸರಿ, ಅವರು ಅಮೋಘನಾಥ ಇಬ್ಬರು ಗಂಡ ಹೆಂಡತಿ ಮಕ್ಕಳು, ಒಬ್ಬರು ಗಂಡ ಹೆಂಡ್ತಿದ್ರ. ಅವರು ಒಂದು ದೊಡ್ಡ ಒಂದು ಗಂಟು, ಎರಡು ಸಣ್ಣ ಗಂಟು ಕಟ್ಟಿ, ದೊಡ್ಡ ಗಂಟು ಅಲ್ಲೇ ಬಿಟ್ಟು ಎರಡು ಸಣ್ಣ ಗಂಟು ಹೊತ್ಕೊಂಡು ಹೋಗ್ಬಿಟ್ಟು ಊರು ಬಿಟ್ಟು ಬಿಡಿಸ್ಬಿಟ್ರಾಗಿಂದ ಸಿದ್ದರಾಮೇಶ್ವರ ಹೋದ್ರು ಹೋದ್ರು ಹೋದ್ರು. ಬೆಳಗಿನ ಜಾವ ಇವತ್ತು ಹ್ಯಾಂಗೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಸಿದ್ದರಾಮೇಶ್ವರಂದು. ಹಾಗೆ ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತಿಷ್ಠಾಪನೆ ಮಾಡೋ ಕಾಲಕ್ಕೆ ಏನು ಸಿದ್ದರಾಮೇಶ್ವರ ಸೀಕಾಯಿ ಹಚ್ಚಿ ಬೇಚಿ ಒತ್ತಿ ತಿಕ್ಕಾಕತ್ತಿದ್ದ. ಯಾರನ್ನ? ಶ್ರೀಶೈಲ ಮಲ್ಲಿಕಾರ್ಜುನ. ತಿಕ್ಕು ಕಾಲಕ್ಕೆ ಆ ಸಾವಕಾಶ ತಿಕ್ಕಪ್ಪ, ಸಾವಕಾಶ ತಿಕ್ಕು, ತಲೆ ಬ್ಯಾನಿ ತಂದ. ಯಾರು? ಶ್ರೀಶೈಲ ಮಲ್ಲಿಕಾರ್ಜುನ.
ಸಿದ್ದರಾಮಯ್ಯ ಯಾಕಂತ ಅಲ್ಲಪ್ಪ, ನಿನ್ನ ಮಧ್ಯರಾತ್ರಿ ಗುಪ್ತ ಶರಣ ಅಮೋಘನಾಥನ ಊರು ಬಿಟ್ಟು ಕಳಿಸಿಬಿಟ್ಟು ನೀನು, ಅದಕ್ಕೆ ನೀನು ಅವ್ನು ದೊಡ್ಡ ಗಂಟು ಬಿಟ್ಟು ಹೋಗಿದ್ದ ಮನ್ಯಾಗ ಆ ಗಂಟು ಹೊತ್ಕೊಂಡು ಅಲ್ಲೇ ಇಟ್ಟು ಹೋದಿ ನಾವು ಮಾರಾಯ, ಅದಕ್ಕೆ ತಲೆ ಬಹಳ ಸಾವಕಾಶ ಸಿಕ್ಕಪ್ಪ ಸಾವಕಾಶ ಸಿಕ್ಕಪ್ಪ ಅಂತ ಶ್ರೀ ಮಲ್ಲಿಕಾರ್ಜುನ ಹೇಳಿದಂತವನು. ಯಪ್ಪ ಅಂದ ಸಿದ್ದರಾಮೇಶ್ವರ. ಆಗಿಂದ ಕೈ ಬಿಟ್ಟು ಅಮೋಘನಾಥ ಯಾವ ಊರಾಗಿದ್ದ ಅಲ್ಲಿಗೋ ಮಾರಾಯ ತಪ್ಪಾಯ್ತು ಬಾರಪ್ಪ ಅಂತ ಕ್ಷಮ ಕೇಳ್ಕೊಂಡು ಎಲ್ಲರೂ ಕೇಳ್ಕೊಂಡು ಬಂದ. ನಾ ಹೆಜ್ಜೆ ಮುಂದೆ ಕೇಳ್ಕೊಂಡು ಬರಗಿಲ್ಲ ಅಂತ ಸಿದ್ದರಾಮೇಶ್ವರ ಹೇಳ್ದ. ಮುಂದೊಂದು ಕಾಲ ಬರ್ತದ, ನಾವು ನೀವು ಕೊಡ್ತೀವಿ, ಬರ್ತೀನಿ ಎತ್ತಿಕೊಂಡು ಹೊಳೆ ವಾಪಸ್ ಕಳಿಸಿ ಬಂದು ಕಾರ್ಯಕ್ರಮ ಆಯ್ತು, ಎಲ್ಲ ಆಯ್ತು, ಮುಗಿದೋಯ್ತು. ಮುಂದೆ ಪ್ರಭುದೇವರು ಬಂದರು ಕಲ್ಯಾಣಕ್ಕೆ ಹೋಗೋ ಕಾಲಕ್ಕೆ. ಭಾಳ ಮಂದಿ ಕೆಲಸ ಮಾಡಕತ್ತಿದ್ರು, ಕೆರೆ ಕಟ್ಟಕತ್ತಿದ್ರು, ಭಾಳ ಕೆಲಸ ಮಾಡಕತ್ತಿದ್ರು. ಅವಾಗ ಸಿದ್ದರಾಮಯ್ಯ ಪ್ರಭುದೇವ್ರು ಹೇಳಿದ್ರು, ಎಲ್ಲಪ್ಪ ನಿಮ್ಮ ಹಿರೇ ಒಡ್ಡ ಅಂತ ಕೇಳಿದ್ರು. ಎಲ್ಲಿ ನಿಮ್ಮ ಹಿರೇ ಒಡ್ಡ? ಸಿಟ್ಟು ಬಂತು ಎಲ್ಲರಿಗೂ. ಹೋದ ಸುದ್ದಿ ಸಿದ್ದರಾಮಯ್ಯ ಹತ್ರ. ಹೀಗೆ ನಾವಂತ ಬಂದ ಸಿದ್ದರಾಮೇಶ್ವರ ಬಂದ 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 ಬಂದ. ಯಾರು? ಏ ನಾ ಯಾರು ಗೊತ್ತಿದ್ದಿಲ್ಲ ಅಂದ. ಗೊತ್ತಾಯ್ತು ಹೇಳಪ್ಪ ಅಂದ. ನನ್ನ ವಜ್ರಕಾಯ, ನನ್ನ ದೇಹ ಝಣ್ ಅಂತ ಹೊಡೆದ್ರೆ ವಜ್ರಕಾಯ ವಜ್ರಕಾಯ ಶಿವಯೋಗ ಸಿಗ್ನ ಮಹಾಶಿವಯೋಗಿಯಾಗಿ ನಾನು ವಜ್ರಕಾಯ ನಂದು ಹೊಡಿಬೇಕಾದ ಒಂದು ಕತ್ತಿ ಕೊಟ್ಟ. ಯಾರ ಕೈಯಾಗ? ಹನುಮಪ್ಪರ ಕೈಯಾಗ. ಏನ್ ದೊಡ್ಡಗದ್ ಮಾಡಿ ಬಿಡ ಅಂದ್ರು ಹನುಮಪ್ರಭುಗಳು. ಏನ್ ದೊಡ್ಡಗದ್ ಮಾಡಿದ್ಯಾ? ಏ ಹೊಡಿಯ ಅಂತ ಕೊಟ್ಟ. ಹೊಡೆದ ಸಿದ್ದರಾಮೇಶ್ವರ ಹೊಡೆದ್ರ ಕತ್ತಿತ್ತು ಸಿದ್ದರಾಮೇಶ್ವರ ಮೈಗೆ ಹೊಡೆದ್ರ ಝಣ್ ಝಣ್ ಅಂತಿತ್ತು. ಅಷ್ಟು ಗಟ್ಟಿ ಮುಟ್ಟು ವಜ್ರಕಾಯ ಆಗಿದ್ದ ಸಿದ್ದರಾಮೇಶ್ವರ, ಮಹಾ ಗಟ್ಟಿ ಮುಟ್ಟಾಗಿತ್ತು ಸಿದ್ದರಾಮೇಶ್ವರ ವಜ್ರಕಾಯ. ಅಷ್ಟು ಅಲ್ಲ ಕತ್ತಿತ್ತು ಝಣ್ ಅಂತಿತ್ತು ಅವ್ನ ದೇಹಕ್ಕೆ ಹೊಡೆದು. ಎಂತ ಎಷ್ಟು ಸಾಧನೆ ಮಾಡಿದ್ರು ಸಿದ್ದರಾಮೇಶ್ವರ, ಎಂಥ ಶಕ್ತಿ ಇರ್ಬೇಕು ಸಿದ್ದರಾಮೇಶ್ವರ ಹತ್ರ. ಆಮೇಲೆ ನೀವು ಹೇಳಿ ನನಗಂತ ಪ್ರಭುದೇವರು ಕೈ ಕೊಟ್ಟ. ಏಯ್ ಜೋಗಿ ಸತ್ಯ ಸುಮ್ಮನೆ ಹೋಗಂತಂದ ಸಿದ್ದರಾಮೇಶ್ವರ, ಸತ್ಯ ಸುಮ್ಮನೆ ಹೋಗಂತ ಸಿದ್ದರಾಮೇಶ್ವರ. ಇಲ್ಲಿ ತಗೋ ಹೊಡಿ ಅಂದ, ಹೊಡಿ ಅಂದ, ಭಾಳ ಒತ್ತಾಯ ಮಾಡಿದ. ಮತ್ತಂತ ತಗೊಂಡು ಸಿದ್ದರಾಮೇಶ್ವರ ಆ ಪ್ರಭುದೇವ್ರಿಗೆ ಹೊಡ್ಯಾಕ ಹೋದ. ಇಲ್ಲಿ ಬೈದೈತೆ, ಇಲ್ಲಿ ಹಿಂಗೆ ಹೊಡೆದು ಪೆಟ್ಟು ಹತ್ತ ಇದಾರೆ, ಹಿಂಗೆ ಪೆಟ್ಟು ಹತ್ತುತ್ತ ವ್ಯೋಮಕಾಯ ಆಕಾಶ ತತ್ವ ಬಯಲು ತತ್ವ ಯಾರ್ದು ಪ್ರಭುದೇವರು ಹಿಂಗೆ ಹೊಡೆದ ಹೊಡೆದ ಎಲ್ಲ ಹಿಂಗೆ ಬೈಲ ಹೊಡೆದಂಗ ಆಯ್ತು. ಆಕಾಶ ಶರಣಾಗ್ತಾ ಅದ ಸಿದ್ದರಾಮಯ್ಯ. ಸಾಕಿದ ಬಾರ ಅಂತ ತಿಳ್ಕೊಂಡು ಸಿದ್ದರಾಮಯ್ಯ ಕರ್ಕೊಂಡು ಕಲ್ಯಾಣಕ್ಕೆ ಬಂದ್ರು ಪ್ರಭುದೇವರು. ಬಂದ ಚನ್ನಬಸವಣ್ಣ ಹೆಂಗ್ ಧಾರಣ ಮಾಡಿಸೋದು, ಚನ್ನಬಸವಣ್ಣ ಹೆಂಗ್ ಧಾರಣ ಆಯ್ತು, ಎಲ್ಲ ಆಯ್ತು. ಮುಗ್ಧ ಹಾನಿ ಅದ ಅಲ್ಲ, ಅವ್ನು ಸುಮಾರು 3625 ವಚನ ಸಿಕ್ಕವಿ. 3625 ವಚನಗಳು. ಅನೇಕ ಶ್ರೇಷ್ಠ ವಚನ ಬರ್ದಾರೆ ಸಿದ್ದರಾಮೇಶ್ವರ ಅಂತ ಜ್ಞಾನಿ. ಒಬ್ಬ ಜ್ಞಾನಿ ಸಿಗೋದಕ್ಕೆ ಬಹಳ ಕಷ್ಟ. ಆತ ಹೇಳ್ತಾರೆ ಅನೇಕ ವಚನ ಬರ್ದಾನ. ಒಬ್ಬರ ಮನವನ್ನು ನೋಯಿಸಿ ಒಬ್ಬರ ಮನೆಯ ಘಾತ ಮಾಡಿ ಗಂಗೆಯಲ್ಲಿ ಮುಳುಗಿದ ಏನಾಗುವುದಯ್ಯ? ಚಂದ್ರನು ಗಂಗೆಯ ತಲೆಯಲ್ಲಿದ್ದರೂ ಕಲಂಕ ಬಿಡದಾಯಿತೆ. ಅದು ಕಾರಣ ಮನವನ್ನು ನೋಯಿಸಿದವನೇ, ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಬೀರ ಸಿದ್ಧ ಮಲ್ಲಿಕಾರ್ಜುನ. ಇದು ಸಿದ್ದರಾಮೇಶ್ವರ ವಚನ. ಎಂಥ ಶ್ರೇಷ್ಠವಾದ ವಚನ. ಒಂದು ವಚನ ಹೇಳ್ತಾರೆ ಅವರು, ಯಾರ್ಯಾವ ಶರಣರು ಒಬ್ಬೊಬ್ರು ಎಷ್ಟು ವಚನ ನೋಡಿದ ಬರ್ಕೊಂಡ್ಬಂದು ಹಾಗೆ ಇದೆ ಅಲ್ಲ. ಒಂದು ತಮ್ಮ ವಚನ ಹೇಳ್ತಾರೆ ಸಿದ್ದರಾಮೇಶ್ವರ ಏನಂತ, ನಮ್ಮ ಎಷ್ಟು ಒಬ್ಬೊಬ್ರು ಯಾರ್ಯಾರು ಎಷ್ಟು ವಚನ ಬರ್ದಾರ ಅಂತ ಒಂದು ಕಡೆ ಹೇಳ್ತಾರೆ ಅವರು. ಅಲ್ಲಯ್ಯಗಳ ವಚನ 280 ಕೋಟಿ. ಅಲ್ಲಯ್ಯ ಅಲ್ಲೊಬ್ಬರ ವಚನ 280 ಕೋಟಿ ಬರ್ದಾರಂತವ್ರು ವಚನಗಳನ್ನ. ಆಮೇಲೆ 280 ಕೋಟಿ. ಅಪ್ಪಯ್ಯಗಳ ವಚನ 4,36,000 ಕೋಟಿ. ಎಮ್ಮಯ್ಯಗಳ ವಚನ ವಚನಕ್ಕೊಂದು ವಚನ. ನೀಲಮ್ಮನ ವಚನ 1,36,000, ಗಂಗಾಂಬಿಕೆ ವಚನ 1,08,000, ಎಮ್ಮಕ್ಕ ನಾಗಾಯ ವಚನ 3,96,000 ವಚನ, ಮಡಿವಾಳ ಮಾಸಯ್ಯನ ವಚನ 3 ಕೋಟಿ 300 ವಚನ, ಹಡಪದ ಅಪ್ಪಯ್ಯಗಳ ವಚನ 11,000, ಮರುಳ ಸಿದ್ಧನ ವಚನ 68,000. ಇಂಥ ವಚನಗಳನ್ನು ಹುಡುಕಿ ಇತರ ಜನಗಳನ್ನು ಅವನು ನಂಬ್ತಾರೆ ಅಂತ ತಗೊಂಡು ಸಿದ್ದರಾಮ ತಮ್ಮ ವಚನ ಹೇಳ್ಯಾನ. ಅದಕ್ಕೆ ಇಷ್ಟಿಷ್ಟು ವಚನ ಬರೆದಾರ. ವಚನ ಕ್ರಾಂತಿ ಆದ್ಮೇಲೆ ಕಲ್ಯಾಣ ಕ್ರಾಂತಿ ಸಿದ್ದರಾಮಯ್ಯ ಎಂತ ಕೆಲಸ ಮಾಡಿದಂದ್ರೆ, ಕಲ್ಯಾಣ ಕ್ರಾಂತಿ ಆಯ್ತು, ಬಿಜ್ಜನ್ ಕೊಲೆ ಆಯ್ತು, ಎಲ್ಲ ಆದ್ಮೇಲೆ ಕಲ್ಯಾಣ ಕ್ರಾಂತಿ ಬಿಜ್ಜನ್ ಸೋಗಿದೇವ ಸಾಮಂತರಾಜನಾಗಿದ್ದ, ಆರ್ಡರ್ ಮಾಡಿದ, ಸಿಕ್ಕಲ್ಲಿ ಹೋದ ಶರಣರನ್ನ ವಚನ ಸುಟ್ಟಾಕಂತ ಆರ್ಡರ್ ಮಾಡಿದ. ಎಲ್ಲ ಆದ್ಮೇಲೆ ನಮ್ಮ ವಚನ ಈಗ ಎದಾರು ಎಷ್ಟು ಉಳಿದವಂದ್ರೆ ಸಿದ್ದರಾಮಯ್ಯ ಉಳಿದ ಹೊರತು ಮತ್ತೆ ಯಾರು ಕಂಡು ಉಳಿದೇ ಇಲ್ಲ. ಕಲ್ಯಾಣ ಕ್ರಾಂತಿ ಆದ್ಮೇಲೆ ಸಿಕ್ಕಾಪಟ್ಟೆ ಇತ್ತಾಗ ಪ್ರಭುದೇವರು ಹೋದ್ರು. ಈಗ ಚನ್ನಬಸವಣ್ಣ, ಗಂಗಾಂಬಿಕೆ, ನಾಗಲಾಂಬಿಕೆ, ಮಡಿವಾಳ ಮಾಚಿದೇವ ಈ ಕಡೆ ಹೊಂಟ್ರು. ಎಲ್ಲ ಕ್ರಾಂತಿ ಹೋಗಿ ಯಾಕೆ ಸಿಕ್ಕಾಪಟ್ಟೆ ಹೋಗ್ಬಿಟ್ರು. ಹೋದ್ಮೇಲೆ ಬಂಡಿ ಬಂಡಿ ಕಾಲ್ಗರೆ ಬರೆದೆಲ್ಲ ವಚನ ಶರಣರೆಲ್ಲ ವಚನ ಬರೆದ್ರು. ಅವನು ಬಂಡಿ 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 ತುಂಬಿ ಕಳಿಸಿದ್ರು ಸಿದ್ದರಾಮೇಶ್ವರ. ಸಿದ್ದರಾಮೇಶ್ವರ ಇಲ್ಲ ಅಂದ್ರೆ ಒಂದು ವಚನ ಸಿಗ್ತಿದ್ದೆ ನಮಗ. ಮಹಾ ಕೆಲಸ ಮಾಡಿದ ಮಹಾ ವಿಭೂತಿ ಪುರುಷ ಮಹಾಶಿವಿಗೆ ಯಾರಂದ್ರೆ ಸಿದ್ದರಾಮೇಶ್ವರ. ದೊಡ್ಡ ಕೆಲಸ ಮಾಡಿ ಸಿದ್ದರಾಮೇಶ್ವರ. ಸಿದ್ದರಾಮೇಶ್ವರ ಕೆಲಸ ಮಾಡಿದ್ರೆ ಒಂದು ವಚನ ಸಿಗ್ತಿದ್ದೆ ನಮಗೆ, ಎಲ್ಲ ಸುಟ್ಟಾಳಿ ಹೋಗ್ತಿದ್ದು. ಅದಕ್ಕೆ ಆ ಸಿದ್ದರಾಮೇಶ್ವರನ ಒಂದು ಜಾತಿ ಸಂಬಂಧ ವ್ಯಕ್ತಿ ಅಲ್ಲ, ಮಹಾಶಿವಯೋಗಿ, ಸಿದ್ಧ ಶಿವಯೋಗಿ, ಮಹಾಜ್ಞಾನಿ, ಅಪ್ಪಟ ಜ್ಞಾನಿ ವ್ಯಕ್ತ ಮಾಡಿದ. ಅದು ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಮಾಡಿ ಅಲ್ಲಿಂದ ಕರ್ಕೊಂಬಂದ ಸೊಲ್ಲಾಪುರಕ್ಕೆ. ಈ ಕೆಲಸ ಯಾರು ಮಾಡ್ಯಾರ? ಅಪ್ಪಟ ಜ್ಞಾನಿ, ಮಹಾಜ್ಞಾನಿ, ಅದಕ್ಕೆ ಜಾತಿ ಇಲ್ಲ. ಎಲ್ಲರೂ ಬರೀ ದಿವಸ ಸಿದ್ದರಾಮಯ್ಯ ಮೂರ್ತಿ ಬಂದು ಎಲ್ಲ ನಮಸ್ಕಾರ ಮಾಡಿ ಎಲ್ಲರೂ ಅಂಥ ಜ್ಞಾನಿ. ಯಾಕಂದ್ರೆ ದೊಡ್ಡವರಿಗೆ ಮಹತ್ವದ ಜಾತಿ ಇರಂಗಿಲ್ಲ. ಅದಕ್ಕೆ ಬಸವಣ್ಣ ಅದಕ್ಕೆ ಮಹಾಕ್ರಾಂತಿ ಮಾಡಿದ, ಅವ್ರ ಜೊತೆಗೆ ಎಲ್ಲ ಶರಣರೆಲ್ಲ ಕ್ರಾಂತಿಯನ್ನು ಮಾಡಿದ್ರು. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಮುಧೋಳದೊಳಗೆ ಭಾಳ ಕಷ್ಟಪಟ್ಟು ನಮ್ಮ ಬೋವಿ ಸಮಾಜ ಜನಾಂಗ ಮೂರ್ತಿ ಸ್ಥಾಪನೆ ಮಾಡ್ಯಾರ. ಒಳ್ಳೆ ಕೆಲಸ ಮಾಡಿದ್ರಿ, ಒಂದು ದೊಡ್ಡ ಕೆಲಸ ಮಾಡಿದ್ರಿ. ಯಾಕಂದ್ರೆ ಅಲ್ಲಿ ಹೋಗಕ್ಕೆ ಆಗೋದಿಲ್ಲ. ಅದಕ್ಕೆ ಸಿದ್ದರಾಮೇಶ್ವರ ಧ್ಯಾನ ಮಾಡಿದ್ರೆ ಸಿದ್ದರಾಮೇಶ್ವರ ಅಪ್ಪಟ ಜ್ಞಾನಿ, ಮಹಾಶಿವಯೋಗಿ, ಮಹಾಸಾಧಕ, ಸಿದ್ಧ ಶಿವಯೋಗಿ ಅಲ್ಲ ಶ್ರೀಶೈಲ ಮಲ್ಲಿಕ ಪ್ರತ್ಯಕ್ಷ ಮಾಡ್ಕೊಂಬಂದು ಸೊಲ್ಲಾಪುರದಂಗೆ ಕರ್ಕೊಂಬಂದ ಅಂಥ ಜ್ಞಾನಿ ಅವನು ಕರ್ಕೊಂಬಂದು ಸ್ಥಾಪನೆ ಮಾಡಿದ್ರಿ. ಭಾಳ ಸಂತೋಷ, ಒಳ್ಳೇದ್ರಪ್ಪ. ಅದಕ್ಕೆ ನಾವು ಜಗತ್ತಿನೊಳಗೆ ಬೋವಿ ಸಮಾಜದಿಂದ ಬದುಕಕ್ಕೆ ಆಗುದಿಲ್ಲ. ಅಲ್ಲ ಗುಡಿ ಕಟ್ಟಕ ಮನೆ ಕಟ್ಟಕ್ಕೆ ಅವರ ಬೇಕಲ್ಲ, ಅವ್ರು ಬಿಟ್ಟು ಬಿಟ್ಟು ನೋಡೋದು, ಅವ್ರು ಬಿಟ್ಟು ಬಿಟ್ಟು ನೀವು ನಿಮ್ಮ ಮನೆ ಕಟ್ಟಿಕೊಂಡು ನೋಡೋದು. ಅದಕ್ಕೆ ಒಬ್ಬ ರೈತ, ಒಬ್ಬ ಸೈನಿಕ ದೇಶಕ್ಕೆ ಎಷ್ಟು ಮುಖ್ಯವೋ, ಒಬ್ಬ ಬೋವಿ ಸಮಾಜದವನು ಇನ್ನೊಬ್ಬ ವಿಶ್ವಕರ್ಮ ಸಮಾಜದವನು ಬೇಕೇ ಬೇಕು. ಅದಕ್ಕಂತ ದೃಷ್ಟಿಯಿಂದ ಭಾಳ ಅವಶ್ಯ ಇದೆ. ಒಳ್ಳೆ ಕೆಲಸ ಮಾಡಿದ್ರಿ. ನಮ್ಮ ಮೊದಲು ಗ್ರಾಮದವ್ರು ಒಳ್ಳೆ ಕೆಲಸ ಮಾಡಿ ಸಿದ್ದರಾಮಯ್ಯ ಮೂರ್ತಿ ಸ್ಥಾಪನೆ ಮಾಡಿದ್ರಿ, ಭಾಳ ಒಳ್ಳೆ ಕೆಲಸ. ಅವ್ನು ಧ್ಯಾನ ಮಾಡ್ರಿ. ಶುದ್ಧ ಶಿವಯೋಗಿ, ತಪಸ್ವಿ, ಮಹಾಜ್ಞಾನಿ, ಶಿವಯೋಗಿ, ವಜ್ರಕಾಯ, ಅದನ್ನ ಎಷ್ಟು ಹೇಳಿ ಕಮ್ಮಿ ಸಿದ್ದರಾಮೇಶ್ವರ. ಅಂಥ ಜ್ಞಾನಿ ಸಿದ್ದರಾಮೇಶ್ವರ ಮೂರ್ತಿ ಸ್ಥಾಪನೆ ಮಾಡಿದ್ರಿ, ಭಾಳ ಸಂತೋಷಪ್ಪ. ಇದೇ ಪ್ರಕಾರವಾಗಿ ನಮ್ಮ ಮೊದಲದಾಗ ಎಷ್ಟೇ ಮಠ ಗುಡಿ ಎಷ್ಟಿದ್ರು ಕೂಡ ಭಾಳ ಅದಾವ. ಅದಕ್ಕೆ ಎಲ್ಲರೂ ಒಬ್ಬೊಬ್ರು ಒಂದು ಟೈಪ್ ಇದ್ರಿ ನೀವೆಲ್ಲ. ಯಾರು ಏನಾದ್ರು ಕೂಡ ಇಲ್ಲಿ ಸತ್ಯ ಐತಿ, ಧರ್ಮ ಐತಿ. 12ನೇ ಶತಮಾನದಾಗ ಬಸವಣ್ಣ ಯಾಕೆ ಕ್ರಾಂತಿ ಮಾಡಿದ? ಅಲ್ಲೋಲ್ ಕುಲಾಗಿತ್ತು, ಮನುಷ್ಯ ಮನುಷ್ಯ ಬಾಳಿಗೆ ಸಾಧ್ಯ ಇದ್ದಿಲ್ಲ. ಅಂತಹ ಕಾಲದಲ್ಲಿ ಬಸವಣ್ಣ ಕ್ರಾಂತಿ ಮಾಡಿ ಎಷ್ಟು ಮಂದಿ ಬಸವಣ್ಣ ಆಶ್ರಯಿಸಿ ಬಂದರು, ಎಷ್ಟು ಮಂದಿ ಬಸವಣ್ಣ ಮ್ಯಾಗ್ನೆಟ್ ಜೊತೆಗಿದ್ದ. ಕಾಶ್ಮೀರದ ಮಹಾದೇವ ಭೂಪಾಲಿ ಇಡೀ ರಾಜ್ಯಕ್ಕೆ ತಿಲಾಲಿ ಕೊಟ್ಟು ಬಸವಣ್ಣ ಬಂದು ಮುಂದೆ ಕಟ್ಟಿಗೆ ವ್ಯಾಪಾರ ಮಾಡಿ ಮುಂದೆ ಮೂಳಿಗೆ ಮಾರಾಯನಾದ. ಇಂಥ ಒಬ್ಬರ ಇಬ್ಬರ ನೂರಾರು ಮಂದಿ ಶರಣರು ಬಂದರು. ಅದಕ್ಕಂತ ದೃಷ್ಟಿಯಿಂದ ಕಲ್ಯಾಣ, ಅದು 12ನೇ ಶತಮಾನ ಭೂ ಕೈಲಾಸ. ಕೈಲಾಸಕ್ಕೆ ಯಾರು ಹೋಗಿದ್ರೇನ? ಕೈಲಾಸಕ್ಕೆ ಯಾರು ಹೋಗಿದ್ರ? ಕೈಲಾಸ ನೋಡಿದ್ರೆ ಹೇಳ್ತೀವಿ ನಾವೆಲ್ಲ, ಶಾಸ್ತ್ರಿಗೆ ಹೇಳ್ತಾರೆ, ನಾವು ಹೇಳ್ತೀವಿ. ಅಲ್ಲಿ ಶಿವ ಅಂತ, ಪಾರ್ವತಿ ಅಂತ, ನಂದಿ ಅಂತ, ಭೃಂಗಿ ಅಂತ, ಷಣ್ಮುಖ ಅಂತ ಯಾವ ಮಗ ಹೋಗಿ ನೋಡಿ ಬಂದಾನ? ಯಾರು ಹೋಗಿ ನೋಡಿ ಬಂದಾರ? ಸುಮ್ಮನೆ ಹೇಳ್ತೀವಿ ನಾವೆಲ್ಲ. ಅದಕ್ಕೆ ಅದು ಕಾಣದ ಕೈಲಾಸ ಕೈ ಹಾಕೋದು ಬೇಡ ನಾವೆಲ್ಲ. ನಾವು ಇಡೀ ಇವತ್ತು ಈಗ ಕೈಲಾಸ ಪ್ರಭು ಇವತ್ತು ಸಿದ್ದರಾಮಯ್ಯ ಗದ್ದೆ ಸ್ಥಾಪನೆ ಮಾಡಿದ್ರೆ ಇವತ್ತು ಕೈಲಾಸ ಇಲ್ಲೇ ಐತಿ, ಬೇರೆ ಕಡೆ ಕೈಲಾಸ ಇಲ್ಲೇ ಇಲ್ಲ. ಅದಕ್ಕೆ ನಾವು ಇರೋ ಪ್ರದೇಶ ಕೈಲಾಸ ಮಾಡ್ಬೇಕು ಹೊರತು ಆ ಕಾರಣದ ಕೈಲಾಸ ಕೈ ಹಾಕಿದ ಅದು ಕೈಲಾಸ ಕೈಲಾಸದು. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷ ಸಮಾರಂಭ ಇದು, ನಮ್ಮದ ಸಮಾರಂಭ, ನಮ್ಮದ ಕಾರ್ಯಕ್ರಮ. ಭಾಳ ಸಂತೋಷ ನಾವು ಬಂದಿದ್ದೀವಿ. ನಮ್ಮ ಪಟ್ಟಾಧ್ಯಕ್ಷರು, ಮುರಳಿ ಮಠದ ಪಟ್ಟಾಧ್ಯಕ್ಷರು, ನಮ್ಮ ಗುಂದ್ರಿ ಮಠ ಸ್ವಾಮಿಗಳು, ನೀವು ಸಮಾಜದ ಗುರುಗಳು, ಭಾಳ ಸಂತೋಷದ ಕಾರ್ಯಕ್ರಮ ಭಾಗವಹಿಸಿದ್ದೀವಿ. ಇದೇ ಪ್ರಕಾರವಾಗಿ ಅದು ಒಗ್ಗಟ್ಟಾಗುವಂಥ ಕೆಲಸ ಮಾಡಿ ಒಳ್ಳೇದಾಗಲಿ. ಸಿದ್ದರಾಮೇಶ್ವರ ಅದ್ಭುತ ಶಕ್ತಿ ಐತಿ, ಎಲ್ಲರೂ ನಡ್ಕೊಡ್ರಿ. ಸಿದ್ದರಾಮೇಶ್ವರ ಯಾರು ಭಕ್ತಿಯಿಂದ ಬರ್ತೀರಿ ಎಲ್ಲರೂ ಇಷ್ಟ ಸಿದ್ಧಿ ಮಾಡೋ ಶಕ್ತಿ ಸಿದ್ದರಾಮೇಶ್ವರ ಐತಿ. ಅದಕ್ಕಂತ ದೃಷ್ಟಿಯಿಂದ ನಿಮ್ಮ ಸಿದ್ದರಾಮ ಗದ್ದಿ ಸಿದ್ಧ ಶಿವಯೋಗಿ ಅಂತ ಎಲ್ಲ ಸಿದ್ಧಿ ಮಾಡ್ಕೊಂಡಂತವ ಏನು ಅಂತ ಖುಷಿನಿಲ್ಲ. ಯಾರು ಬಂದು ನಮಸ್ಕಾರ ಮಾಡ್ತಾರೆ, ಏನು ನಿಮ್ಗೆ ಅವಶ್ಯ ಐತಿ, ಎಲ್ಲ ಕೂಡ ಶಕ್ತಿ ಸಿದ್ದರಾಮೇಶ್ವರದ ಐತಿ. ಅದಕ್ಕಂತ ದೃಷ್ಟಿಯಿಂದ ಮೂರ್ತಿ ಸ್ಥಾಪನೆ ಆಗಿದೆ. ಭಾಳ ಮಂದಿ ಬಂದಿರಿ. ಅದಕ್ಕೆ ಸಿದ್ದರಾಮೇಶ್ವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಸದ್ಬುದ್ಧಿ ಸದ್ಬುದ್ಧಿ ವಿಚಾರಗಳನ್ನ ಬಸವಾದಪುರ ಎಲ್ಲರೂ ಕೊಟ್ಟು ಕಾಪಾಡಿದ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.